ಅಲ್ಲಿ ಮಾಡಕ್ಕಿರಿ ಸನ್ಮಾನ, ಅಲ್ಲಿ ಮಾಡಕ್ಕಿರಿ ಒಂದ ಕಡೆ. ಸರಿ, ಮುಂದಿನವ್ರು ಸರಿ ಸ್ವಲ್ಪ ಪ್ಲೀಸ್.
ಯುವ ನಾಯಕ ರಾಹುಲ್ ಜಾರಕಿಹೊಳಿ ಅವರಿಗೆ, ನಮ್ಮ ನೆಕ್ಸ್ಟ್ ಎಂ ಎಲ್ ಎ ರಾಹುಲ್ ಜಾರಕಿಹೊಳಿ ಅವರಿಗೆ.
ಈಗ ಮ್ಯಾಲ ಪ್ರೆಸ್ ಮೀಟ್ ಪ್ರೆಸ್ ಮೀಟ್ ಮುಗಿಸಿ ಕಾರ್ಯಕ್ರಮ ಚಾಲೂ ಮಾಡ್ತೀವಿ. ಯಾರು ಮ್ಯಾಲ ಬರ್ಬೇಡ್ರಿ, ಇಲ್ಲೇ ಇರ್ತಾಳೆ. ಸ್ವಲ್ಪ ನಿಲ್ರಿ, ಇಲ್ಲೇ. ಒಳಗ್ ಹೋಗ್ರಿ ನೀವು.
ನೀವು ನಡ್ರಿ ಒಳಗೆ.
ಯಾರು ಒಳಗ್ ಹೋಗ್ರಿ?
ನಡ್ರಿ, ಮುಂದೆ ನಡ್ರಿ ಮೇಡಮ್, ನಡ್ರಿ ಮುಂದೆ ನಡ್ರಿ ಮೇಡಮ್. ಮೇಡಮ್, ಚೌಕಟ್ಟಿನಿಂದ ಮುಂದೆ ಬರ್ರಿ. ನಿಂದ್ರಿಸ್ತೇನೆ ಇಲ್ಲಿಂದ. ಮೇಡಮ್ ಅವರ, ಮೇಡಮ್ ಅವರ, ನಿಂದ್ರಿಸ್ತೇವ್ರಿ ಒಂದ್ ಸ್ವಲ್ಪ ಹಿಂದೆ ಆಗ್ರಿ, ನಿಂದ್ರಿಸ್ತೇವೆ. ಮುಂದೆ ಬರ್ರಿ, ಬರ್ರಿ ಕಡೆ, ಬರ್ರಿ ಕಡೆ. ಮೇಡಮ್, ಇಲ್ಲಿ ಬರ್ರಿ. ಮೇಡಮ್, ಈ ಕಡೆ ಬರ್ರಿ. ಮೇಡಮ್, ಸ್ವಲ್ಪ ಸೈಡ್ ಒಳಗೆ ತೋರೋಣ. ಮೇಡಮ್ ಅವರ, ಒಳಗೆ ತೋರೋಣ, ಸೈಡ್ ಆಗ್ರಿ. ಒಳಗೆ ತೋರಿ ಮೇಡಮ್. ಸ್ವಲ್ಪ ಸ್ವಲ್ಪ ನಡ್ರಿ ನೀವು, ಆ ಕಡೆ ನಡ್ರಿ.
ಈ ಸೈಡ್ ಬರ್ರಿ, ಈ ಸೈಡ್, ಈ ಸೈಡ್ ಬರ್ರಿ. ಏ ಮೇಡಮ್, ಸೈಡ್ ಆಗ್ರಿ ಮೇಡಮ್, ಸೈಡ್.
ಮೇಡಮ್, ದಯಮಾಡಿ ನೀವು ಹಿಂದೆ ಕ್ಯಾಮ್ರಾ ಅದಾವ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್.
ಮೇಡಮ್ ಮೇಡಮ್ ಮೇಡಮ್
ದಯವಿಟ್ಟು ಎಲ್ಲರೂ
ಮೀಡಿಯಾದಾರ ಓನ್ಲಿ.
ಮುಂದೆ ದಯವಿಟ್ಟು ಯೂತ್ ಕಾಂಗ್ರೆಸ್ ಅಷ್ಟೇ, ಬೇರೆದವ್ರು ಯಾರು ಬೇಡ. ಯೂತ್ ಕಾಂಗ್ರೆಸ್ ಮತ್ತೆ ಯೂತ್ ಕಾಂಗ್ರೆಸ್
ಏ ಬರ್ರಿ ಬಸನ ಸೈಡ್ ಬರ್ರಿ, ಬಸನ ಬರ್ರಿ, ಏ ಬಸನ
ಸಿದ್ದು
ಈ ಕಡೆ ಬರ್ರಿ. ಇಲ್ಲ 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 ಇಲ್ಲಿ ಇಲ್ಲಿ ಬರ್ರಿ ಬರ್ರಿ.
ರೆಡಿ करके देते आपको.
ಏ
ದೀಪಕ್
ದೀಪಕ್ ದೀಪಕ್ लाव की लाव की इथं बाहेर आहे. कॉलर लाव. ಮೇಲೆ ಮೇಲೆ ಇರ್ಲಿ ಇವ್ರ राजा राजा साहेब लगा कॉलर लगा कॉलर. हाँ चलो चलो.
ಯಾರ್ಯಾರು ಆರ್ಸ್ ಬಂದಿರಿ? ಯೂತ್ ಕಾಂಗ್ರೆಸ್ ಯಾರ್ಯಾರು ಆರ್ಸ್ ಬಂದಿರಿ ಎಲ್ಲ ಹಿಂದ್ ಬಂದ್ಬಿಡ್ರಿ.
ಯೂತ್ ಕಾಂಗ್ರೆಸ್ ಅವ್ರಿಗೆ ಜಾಗ ಕೊಡ್ರಿ, ಅವ್ರಿಗೆ.
ಏನು ಯೂತ್ ಕಾಂಗ್ರೆಸ್ ಆರ್ಸ್ ಬಂದಿಲ್ಲ? ಬೈ.
ಹಲೋ, ಎಲ್ಲ ನಮ್ಮ ಆತ್ಮೀಯ ಕಾರ್ಯಕರ್ತರು, ಪಕ್ಷದ ಮುಖಂಡರು, ಕಾರ್ಯಕರ್ತರು, ದಯವಿಟ್ಟು ಈಗ ಪ್ರೆಸ್ ಮೀಟ್ ಮಾಡ್ತೀವಿ. ಪ್ರೆಸ್ ಮೀಟ್ ಮಾಡೋ ತನಕ ಯಾರ್ಯಾರು ಇಲ್ಲಿ ದಯವಿಟ್ಟು ಸುಮ್ಮನೆ ಶಾಂತತೆಯಿಂದ ಇರಬೇಕು. ಕುರ್ಚಿ ಜಗ್ಗಾಡೋದು, ಆವಾಜ್ ಮಾಡೋದು, ಮಾತಾಡೋದು, ಫೋನ್ಗಳೆಲ್ಲ ಬಂದಿವೆ. ನೀವು ಮಾತಾಡೋದಾದ್ರೆ ಕೆಳಗಡೆ ಹೋಗಿ ಮಾತಾಡೋದು. ಇಲ್ಲಿ ಯಾರು ಪ್ರೆಸ್ ಮೀಟ್ ಮುಗಿಯೋ ತನಕ ಡಿಸ್ಟರ್ಬ್ ಮಾಡ್ತಕ್ಕದ್ದಲ್ಲ. ಈಗ ಯಾರು ವಾರ್ನಿಂಗ್ ಕೊಡತ್ರ, ಆಮೇಲೆ ನಾ ಹೆಸರು ತಗೊಂಡ್ ಬೈಬೇಕಾಗುತ್ತೆ ಯಾರು ಡಿಸ್ಟರ್ಬ್ ಮಾಡಿದ್ರೆ.
ಎಲ್ಲರೂ ಕೇಳಬೇಕು ಕೇಳಬೇಕು.
ಕಾರ್ಯಕ್ರಮ ಕೆಳಗೆ ಮಾಡ್ತೀವಿ. ಹಾ, ಅದಕ್ಕೆ ದಯವಿಟ್ಟು ಶಾಂತತೆಯಿಂದ ಕಾಪಾಡಬೇಕು. ಯಾರು ಮಾತಾಡೋದು, ಕುರ್ಚಿ ಜಗ್ಗಾಡೋದು, ಫೋನ್ ಮಾತಾಡೋದು, ಏನು ಈ ರೀತಿ ಮಾಡೋದ್ರೆ ಈಗ ಕೆಳಗಡೆ. ಓಕೆ, ಸ್ಟಾರ್ಟ್ ಮಾಡೋದು.
ಮೆಂಬರ್ಸ್ ನಮ್ದು ಸರ್ಕಾರ ಐತೆ.
ಏ, ನಿಮ್ದು ಇದು ಮಾಡೋಲ್ಲ ಹಾಗೆ ಐವತ್ತನೇ ವರ್ಷದ ಹಿಂಗ ಮಾಡೋಲ್ಲ. ಹಾ?
ಬಾಜು ಕೊಟ್ಟಿಲ್ಲ ಈಗ ಹುಡುಗರ.
ಏ ಮುಗಿತಂದ್ರೆ ಎಷ್ಟ್ ಹೇಳ್ರಿಪ್ಪ. ಸ್ಟಾರ್ಟ್ ಮಾಡಿ ಸರ್. ಮೊದಲಿಗೆ ನೀವು ಹೇಳ್ರಿ ಏನು ಆಯ್ಕೆ ಆಗಿ.
ನಾ ಅಲ್ಲ, ನಾ ಸ್ವಾಗತ ಮಾಡ್ತೇನೆ, ಆಮೇಲೆ ಮಾಡೋಣ. ಆತ್ಮೀಯ ಎಲ್ಲ ಮಾಧ್ಯಮದ ಮಿತ್ರರೇ, ಮೈಕ ಬೇಡ ತಗೊಳ್ಳೋ ಬೇಡ.
ಬೇಡ, ಹಂಗೆ ಹೇಳ್ರಿ.
ಇವತ್ತು ಅತ್ಯಂತ ಒಂದು ವಿಶಿಷ್ಟವಾದ ಹಾಗೂ ಸಂತೋಷದ ದಿನ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ. ಯಾಕಂದ್ರೆ ಕಳೆದ ಬಹುಶಃ ಒಂದು ಆರು ತಿಂಗಳಾಯ್ತು ಕಾಣುತ್ತೆ ಇಲೆಕ್ಷನ್ ಆಗಿ, ಯೂತ್ ಕಾಂಗ್ರೆಸ್ ಮೂರು ತಿಂಗಳು, ಒಂದು ಆರು ತಿಂಗಳ ಹಿಂದೆ ಯುವ ಕಾಂಗ್ರೆಸ್ಗೆ ಚುನಾವಣೆ ನಡೆದಿತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಅತ್ಯಂತ ಎಲ್ಲರೂ ಆ, ಆ ಚುನಾವಣೆಗೆ ಸಕ್ರಿಯವಾಗಿ ಪಾಲ್ಗೊಂಡಿದ್ರು. ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ರಾಜ್ಯದ ಯುವಕರೆಲ್ಲರೂ ಅದರಲ್ಲಿ ಪಾಲ್ಗೊಂಡು ತಮ್ಮ ಮತದ ಮತವನ್ನ ಚಲಾಯಿಸಿದ್ರು. ಈ ಸಂದರ್ಭದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯಿಂದ ಬೆಳಗಾವಿ ಜಿಲ್ಲೆಯಿಂದ ನಮ್ಮ ನೆಚ್ಚಿನ ನಾಯಕರು ಹಾಗೂ ನಮ್ಮ ಕರ್ನಾಟಕ ಘನ ಸರ್ಕಾರದ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರ ಸುಪುತ್ರರಾದಂಥ ಶ್ರೀ ನಮ್ಮ ರಾಹುಲ್ ಜಾರಕಿಹೊಳಿ ಅವರು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ, ಯುವ ಕಾಂಗ್ರೆಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಸ್ಪರ್ಧಿಸಿದ್ರು. ಬೆಳಗಾವಿ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ಎಲ್ಲ ಜಿಲ್ಲೆಗಳಿಂದ ಅತ್ಯಂತ ಹೆಚ್ಚಿನ ಸಂಖ್ಯೆಯ ಮತಗಳನ್ನು ಪಡೆದು ಅಭೂತಪೂರ್ವ ಜಯವನ್ನ ಸಾಧಿಸಿದ್ದಾರೆ. ಹಾಗಾಗಿ ಇವತ್ತು ಅತ್ಯಂತ ಸಂತೋಷದ ವಿಷಯ, ಅವರು ಇವತ್ತು ಪ್ರಥಮ ಬಾರಿಗೆ ಚುನಾಯಿತರಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಕಚೇರಿಗೆ ಬಂದಿದ್ದಾರೆ. ಹಾಗಾಗಿ ಈ ಪತ್ರಿಕಾಗೋಷ್ಠಿಯನ್ನ ಇಲ್ಲಿ ಏರ್ಪಡಿಸಲಾಗಿದೆ. ಅವ್ರನ್ನ ನಾನು ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಇಂದಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೊಂದಿಗೆ ನಮ್ಮ ಬೆಳಗಾವಿ ಗ್ರಾಮೀಣ ಜಿಲ್ಲಾ ಕಾಂಗ್ರೆಸ್ನ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಮೂರನೇ ಬಾರಿಗೆ ಆಯ್ಕೆಯಾದಂತ ಕಾರ್ತಿಕ್ ಪಾಟೀಲ್ ರವರಿದ್ದಾರೆ. ಅದೇ ರೀತಿ ಚಿಕ್ಕೋಡಿ ಜಿಲ್ಲಾ ಯುವ ಕಾಂಗ್ರೆಸ್ಗೆ ನೂತನವಾಗಿ ಆಯ್ಕೆಯಾದಂತ ಇನ್ನೋರ್ವ ಯುವ ನಾಯಕರಾದಂತ ಸಿದ್ದಿಕ್ ಅಂಕಲಿ ಅವರಿದ್ದಾರೆ. ಅದೇ ರೀತಿ ನಮ್ಮ ದಕ್ಷಿಣ ಮತಕ್ಷೇತ್ರ, ಬೆಳಗಾವಿ ಸಿಟಿ ಹಾಗೂ ನಮ್ಮ ಹಲವಾರು ವಿಧಾನಸಭಾ ಕ್ಷೇತ್ರಗಳಿಂದ ಆಯ್ಕೆಯಾದಂಥ ಪದಾಧಿಕಾರಿಗಳು ಇವತ್ತು ನಮ್ಮ ಜೊತೆ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಬೆಳಗಾವಿ ನಗರ ಜಿಲ್ಲಾ ಕಾಂಗ್ರೆಸ್ಸಿನ ಯುವ ಕಾಂಗ್ರೆಸ್ ಅಧ್ಯಕ್ಷ ಸಾಗರ್ ದಿಯೋಟಿ ಅವರು ಇವತ್ತು ನಮ್ಮೊಂದಿಗಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಪ್ರಚಾರ ಸಮಿತಿ ಅಧ್ಯಕ್ಷರಾದಂಥ ರಾ ನಮ್ಮ ರಾಜಾ ಸಲೀಂ ಕಾಶಿಮ್ನವರಿದ್ದಾರೆ. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ಪ್ರದೀಪ್ ಎಂ ಜೆ ಅವರಿದ್ದಾರೆ, ಬಸವರಾಜ್ ಶೇಗಾ ಅವರಿದ್ದಾರೆ ಹಾಗೂ ಎಲ್ಲ ನಮ್ಮ ಮುಖಂಡರಿದ್ದಾರೆ. ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲರನ್ನ ಸ್ವಾಗತವನ್ನು ಮಾಡಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ಬೇಕಂತೇಳಿ ನಾನು ರಾಹುಲ್ ಜಾರಕಿಹೊಳಿ ಅವರಲ್ಲಿ ಕೇಳ್ಕೊಳ್ತೀನಿ.
ಮೊದಲನೇದಾಗಿ ನಿಮ್ಮ ಆಯ್ಕೆ ಜೊತೆಗೆ ಈ ಸ್ಪರ್ಧೆ ವಿಚಾರ.
ಇಲ್ಲಿ ಸೇರಿದಂತ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರ ಹೇಳ್ತಾ, ಎಲ್ಲರಿಗೂ ಗೊತ್ತಿರುವ ಹಾಗೆ ಕಳೆದ ವರ್ಷ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ರಾಷ್ಟ್ರೀಯ ಯುವ ಕಾಂಗ್ರೆಸ್ ವತಿಯಿಂದ ಯೂತ್ ಕಾಂಗ್ರೆಸ್ ಎಲೆಕ್ಷನ್ ಅನ್ನ ಕರ್ನಾಟಕ ರಾಜ್ಯದಲ್ಲಿ ಮಾಡಲಾಗಿತ್ತು. ಈ ಒಂದು ವೋಟಿಂಗ್ ಪ್ರಕ್ರಿಯೆ ಮಾಡುವ ಮುಖಾಂತರ ಈ ಚುನಾವಣೆ ಪ್ರಕ್ರಿಯೆಯನ್ನು ಮಾಡಿದ್ರು. ಅದರಲ್ಲಿ ಹಲವಾರು ಯುವಕರು ನಮ್ಮ ಪರವಾಗಿ ನಾವು ನಿಂತಿದಂತ ಸ್ಥಾನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಅವರು ಆಶೀರ್ವಾದವನ್ನ ಮಾಡಿದರು. ಅದರಂತ ಮೊನ್ನೆ ತಾನೇ ಆ ಫಲಿತಾಂಶ ಹೊರಬಂದಿದೆ. ಆ ಫಲಿತಾಂಶದಲ್ಲಿ ನಮಗೆ ಸುಮಾರು ಒಂದು ಲಕ್ಷ ಎಂಬತ್ತು ಸಾವಿರ ಮತಗಳ ಕೊಡುವ ಮುಖಾಂತರ ರಾಜ್ಯಾದ್ಯಂತ ಎಲ್ಲ ಯುವ ಕಾಂಗ್ರೆಸ್ಸದ ಕಾರ್ಯಕರ್ತರು ನಮಗೆ ಆಶೀರ್ವಾದ ಮಾಡಿದ್ದಾರೆ, ಯುವಕರು ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೆ ಮೊದಲನೇದಾಗಿ ಆ ಎಲ್ಲ ಮತದಾರ ಬಾಂಧವರಿಗೆ ನಾನು ತಮ್ಮ ಮಾಧ್ಯಮ ಮುಖಾಂತರ ಅವರಿಗೆ ಹೃದಯಪೂರ್ವಕ ಧನ್ಯವಾದನ ಹೇಳಲಿಕ್ಕೆ ಬಯಸುತ್ತೇನೆ.
ಅದೇ ರೀತಿ ವಿಶೇಷವಾಗಿ ಈ ಚುನಾವಣೆಗೆ ಯಾವತ್ತಿದ್ರೂ ನಮ್ಮ ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಅಂತ ತಂದೆ ಆದಂತ ಸತೀಶ್ ಜಾರಕಿಹೊಳಿ ಯಾವತ್ತಿದ್ರು ನಮಗೆ ಪ್ರೋತ್ಸಾಹ ಮಾಡ್ಕೋತ ಬಂದಿದ್ದಾರೆ. ಯಾವತ್ತಿದ್ರು ಮಾರ್ಗದರ್ಶನ ಮಾಡ್ಕೋತು ಯಾವ ರೀತಿ ನಾವು ಕೆಲಸ ಮಾಡಬೇಕು, ಯಾವ ರೀತಿ ಯುವಕರನ್ನ ಆಕರ್ಷಣೆ ಮಾಡಬೇಕು, ಯಾವ ರೀತಿ ನಾವು ಸಾಮಾಜಿಕ ಆಗಿರ್ಬೋದು, ರಾಜಕೀಯ ಜೀವನದಲ್ಲಿ ಯಾವ ರೀತಿ ನಾವು ಇರಬೇಕು, ಕೆಲಸ ಮಾಡ್ಬೇಕಂತ ಯಾವತ್ತಿದ್ರು ಅವ್ರು ನಮ್ಗೆ ಕಿವಿ ಮಾತನ್ನ ಹೇಳ್ಕೊತ ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕೂಡ ಅವ್ರ ಮಾರ್ಗದರ್ಶನದಲ್ಲಿ ನಡ್ಕೋತ ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಕೂಡ ಅವರ ಕೊಟ್ಟಂತ ದಾರಿಯಲ್ಲಿ ಅವರ ಸಲಹೆ ಸೂಚನೆವರೆಗೆ ನಾವು ಕೆಲಸ ಪಕ್ಷ ಪರವಾಗಿ ಮಾಡ್ತೇವೆ. ಪಕ್ಷ ಕೊಟ್ಟಂತ ಯಾವುದೇ ಜವಾಬ್ದಾರಿ ಆಗಿರ್ಬೋದು, ಪಕ್ಷ ಸಂಘಟನೆ ಆಗಿರ್ಬೋದು, ಯುವಕರಿಗೆ ವಿಶೇಷವಾಗಿ ಯೂತ್ ಕಾಂಗ್ರೆಸ್ ವತಿಯಿಂದ ಆ ಯುವಕರಿಗೆ ನಮ್ಮ ಪಾರ್ಟಿಗೆ ಸೆಳೆಯುವಂತ ಆಗಿರ್ಬೋದು, ಯುವಕರ ಪರವಾಗಿ ಆ, ಮಾಡಿದಂತ ವಿವಿಧ ಯೋಜನೆಗಳನ್ನ ಮುಟ್ಟಿಸುವಂತದ್ದಾಗಿರ್ಬೋದು, ಇಂಥ ವಿಶೇಷ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಈ ಆ, ಸ್ಥಾನವನ್ನು ನಾವು ಯಶಸ್ವಿಯಾಗಿ ನಿಭಾಯಿಸಲಿಕ್ಕೆ ಒಂದು ತಯಾರಿಯನ್ನ ಮಾಡ್ಕೊಳ್ತೇವೆ. ಅದೇ ರೀತಿ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಇಲ್ಲಿ ಉಪಸ್ಥಿತಿರುವಂತ ಆ, ಬೆಳಗಾವಿ ಚಿಕ್ಕೋಡಿ ಜಿಲ್ಲೆ ಆಗಿರ್ಬೋದು, ಬೆಳಗಾವಿ ಗ್ರಾಮೀಣ ಜಿಲ್ಲೆ ಆಗಿರ್ಬೋದು, ಬೆಳಗಾವಿ ಸಿಟಿ ಆಗಿರ್ಬೋದು, ಆ ಅವರು ಕೂಡ ಉಪಸ್ಥಿತಿದ್ದಾರೆ. ಆ, ಬೆಳಗಾವಿ ಗ್ರಾಮೀಣ ಜಿಲ್ಲೆಯ ಅಧ್ಯಕ್ಷ, ನೂತನವಾಗಿ ಅಧ್ಯಕ್ಷ ಅಂತ ಮೂರನೇ ಬಾರಿಗೆ ಅಧ್ಯಕ್ಷ ಅಂತ ಕಾರ್ತಿಕ್ ಪಾಟೀಲ್ ಅವರಿದ್ದಾರೆ. ಅದೇ ರೀತಿ ಬೆಳ ಚಿಕ್ಕೋಡಿ ಜಿಲ್ಲೆಯ ನೂತನವಾದ ಅಧ್ಯಕ್ಷ ಅಂತ ಸಿದ್ದಿಕ್ ಅಂಕಲ್ಗಿ ಅವರಿಗೂ ಆಗಿರ್ಬೋದು, ಬೆಳಗಾವಿ ಸಿಟಿಯ ಸಾಗರ್ ಡಿವಟ್ಗೆ ಅವರಾಗಿರ್ಬೋದು, ಇವರೆಲ್ಲರಿಗೂ ನಾನು ಅಭಿನಂದನ ತಿಳಿಸ್ತೇನೆ. ಆ, ಮುಂದಿನ ದಿನಗಳಲ್ಲಿ ಯೂತ್ ಕಾಂಗ್ರೆಸ್ ವತಿಯಿಂದ ಬೇಕಾದಂತ ಆ, ಎಲ್ಲ ಸಪೋರ್ಟನ್ನ ಪಕ್ಷ ಸಂಘಟನೆಯನ್ನ ನಾವು ಮುಂದಿನ ದಿನಗಳಲ್ಲಿ ಯಶಸ್ವಿಯಾಗಿ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ರಾಹುಲ್ ಜಾರಕಿಹೊಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ ವಿಧಾನಸಭಾ ಪ್ರದೇಶಕ್ಕೆ ಸ್ಪರ್ಧೆ ಮಾಡ್ತಾರೆ ಅಂತ ಚರ್ಚೆ ಆಗ್ತದೆ.
ಈಗ ತಂದೆಯವರ ಮಾರ್ಗದರ್ಶನಂತೆ ಅಂತ ನಾವು ಈ ಚುನಾವಣೆಗೆ ನಾವು ನಿಂತಿದ್ವಿ. ಈ ಪಕ್ಷ ನಮಗೆ ಒಂದು ಜವಾಬ್ದಾರಿಯನ್ನ ಕೊಟ್ಟಿದೆ. ಸದ್ಯ ಮಟ್ಟಿಗೆ ನಾವು ಬರೇ ಪಕ್ಷ ಸಂಘಟನೆ ಆಗಿರ್ಬೋದು ಆ, ನಿಭಾಯಿಸ್ಲಿಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತೇವೆ. ಆ, ಮುಂದಿನ ದಿನಗಳಲ್ಲಿ ಇನ್ನೂ ಯಾವ ರೀತಿ ನಾವು ತಗೋಬೇಕಂತ ಇನ್ನೂ ಚರ್ಚೆ ಆಗಿಲ್ಲ ಅಂತ ಹೇಳಿ.
ಸರ್, ಇದುವರೆಗೆ ಟ್ರೈನಿಂಗ್ ಪಡ್ಕೊಂಡ್ರೆ ಅದಾದ ನಂತರ ಸಾಮಾಜಿಕ ಸೇವೆ, ಈಗ ಅಧಿಕೃತವಾಗಿ ರಾಜಕೀಯ, ಈ ಎರಡು ಸಾಮಾಜಿಕ ಸೇವೆ ಮುಂದುವರಿಯತ್ತಾ ಅಥವಾ ರಾಜಕಾರಣದಲ್ಲಿ ಈ ರಾಜಕಾರಣ ಮತ್ತು ಸಾಮಾಜಿಕ ಸೇವೆಯನ್ನ ಯಾವ ರೀತಿ ಸರಿದೂಗಿಸ್ಕೊಂಡು ಹೋಗ್ತೀರಿ ತಾವು ಇನ್ನು ಮುಂದೆ?
ನಾವು ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಸಾಮಾಜಿಕ ಆಗಿರ್ಬೋದು ಮತ್ತು ರಾಜಕೀಯ ಸಂಬಂಧಪಟ್ಟಂತ ಕ್ಷೇತ್ರಗಳಲ್ಲಿ ಸತತವಾಗಿ ನಾವು ಕೆಲಸ ಮಾಡ್ಕೋತ ಬಂದಿದ್ದೇವೆ. ತಂದೆಯವರ ಚುನಾವಣೆಯಲ್ಲಿ ಸಹಾಯ ಮಾಡೋದಾಗಿರ್ಬೋದು, ಸಾಮಾಜಿಕವಾಗಿ ನಮ್ಮ ಫೌಂಡೇಶನ್ ವತಿಯಿಂದ ಆಗಿರ್ಬೋದು, ವಿವಿಧ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಬಂದಿದ್ದೇವೆ. ಅದಕ್ಕೆ ಇನ್ನು ಮುಂದೆ ಕೂಡ ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ ಏನೇನು ಮಾಡ್ಲಿಕ್ಕೆ ಸಾಧ್ಯವನ್ನ ಎಲ್ಲವನ್ನು ನಾವು ಸಮಾಜ ಸೇವೆಯನ್ನ ನಿರಂತರವಾಗಿ ಜಾರಿ ಇಡ್ತೇವೆ ಅಂತ ಈ ಸಂದರ್ಭ ಹೇಳ್ತೀನಿ.
ಯೂತ್ ಕಾಂಗ್ರೆಸ್ ಎಲೆಕ್ಷನ್ ಅಲ್ಲಿ ಅಖಂಡವಾದ.
ಅಂತ ಗಡುವು ಕೊಟ್ಟರು. ಈಗ ನೀವು ರಾಜಕೀಯ ಫುಲ್ ಟೈಮ್ ರಾಜಕೀಯ ಮಾಡ್ಬೋದು ಅಂತ ಜನಾನೇ ಸರ್ಟಿಫಿಕೇಟ್ ಕೊಟ್ಟರು. ಯಾವ ಕ್ಷೇತ್ರ ಆಯ್ಕೆ?
ಇನ್ನೂ ಅದ್ರ ಬಗ್ಗೆ ನಾ ಹೇಳ್ದಂಗೆ ಇನ್ನೂ ಇನ್ನೂ ಚರ್ಚೆ ಆಗಿಲ್ಲ. ಸದ್ಯಕ್ಕೆ ನಾವು ಬರೇ ಒಂದು ಜನರ ಆಶೀರ್ವಾದ, ಜನರ ಪ್ರೀತಿ ಗಳಿಸ್ಲಿಕ್ಕೆ ತಂದೆ ಕೊಟ್ಟಂತ ಜವಾಬ್ದಾರಿಯನ್ನ ನಾವು ಪೂರ್ಣಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದ್ರ ಬಗ್ಗೆ ಇನ್ನೂ ಇನ್ನೂ ಚರ್ಚೆ ಆಗಿಲ್ಲ ಅಂತ ಹೇಳ್ಬೋದು.
ಇವಾಗ ಪಕ್ಷಕ್ಕೆ ಸಂಘಟನೆ ಪಕ್ಷ ಬಲಪಡಿಸ್ಕೋಸ್ಕರ ಯುವಕರನ್ನ ನೀವು ಸೆಳಿಬೇಕಂತಂದ್ರೆ ಸರ್ಕಾರ ನಿಮ್ದು ಅದೇ. ಈಗಾಗಲೇ ನಿಮ್ಮ ಕಾರ್ಯಕರ್ತರ ಕಡೆ ಈಗಾಗಲೇ ನಿಗಮ ಮಂಡಳಿಗಳು ಕಾರ್ಯಕರ್ತರಿಗೆ ಸಿಗ್ತಾ ಇಲ್ಲ. ಇದ್ರ ಕಡೆ ಯುವ ಈಗಾಗಲೇ ನೀವು ತಮ್ಮ ಸರ್ಕಾರಕ್ಕೆ ಯಾವ ರೀತಿ ಸಲಹೆ ನೀಡ್ತೀರಿ ಮತ್ತು ತಮ್ಮ ಯುವಕರಿಗೆ, ಆ, ನಿಷ್ಠಾವಂತ ಕಾರ್ಯಕರ್ತರಿಗೆ ಪದ ಸರ್ಕಾರದಲ್ಲಿ ಭಾಗಿದಾರಿ ಆಗುವಂತ ವ್ಯವಸ್ಥೆ ಯಾವ ರೀತಿ ತಾವು ಬಂದು ಒದಗಿಸ್ಕೊಡ್ತೀರಿ?
ಇಲ್ಲ, ಈಗಾಗಲೇ ಅನೇಕ ಕಡೆ ನಿಗಮ ಮಂಡಳಿ ಸ್ಥಾನಗಳನ್ನ ಭರ್ತಿ ಮಾಡಿದ್ದಾರೆ. ಹಲವಾರು ಜನಕ್ಕೆ ಅವಕಾಶಗಳು ಸಿಕ್ಕಿದ್ದಾವೆ. ಇನ್ನೂ ಕೆಲವೊಂದ್ ಕಡೆ ಯುವಕರಿಗೆ ಯೂತ್ ಕಾಂಗ್ರೆಸ್ ವತಿಯಿಂದ ಅವರಿಗೆ ಎನ್ ಎಸ್ ಅವರಿಗೆ ವಿವಿಧ ಘಟಕಗಳಿಗೆ ಏನ್ ಕಾರ್ಯಕರ್ತರಿದ್ದಾರೆ ಅವರು ಕೂಡ ಸಿಗ್ಬೇಕಂತ ಒಂದು ಆ, ನಿರೀಕ್ಷೆ ಇದೆ. ಯಾಕಂದ್ರೆ ಎಲ್ಲ ಪಕ್ಷಕ್ಕೋಸ್ಕರ ಕಾರ್ಯ ಕಾರ್ಯಕರ್ತರು ಕೆಲಸ ಮಾಡಿದಂದ್ರೆ ಅವ್ರಿಗೊಂದು ನಿರೀಕ್ಷೆ ಇದ್ದೇ ಇರ್ತದೆ. ಆದ್ರೆ ಅದು ಮುಂದಿನ ದಿನಗಳಲ್ಲಿ ಅವರು ಪೂರ್ಣ ಮಾಡುವಂತ ಕೆಲಸ ಮಾಡ್ತಾರಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಸೀನಿಯರ್ಸ್ ಕೂಡ ಇರ್ತಾರೆ, ಅವರು ಕೂಡ ಸೀನಿಯರಿಟಿ ಮ್ಯಾಗ ಒಂದೊಂದು ಬೇಸಿಸ್ ಮ್ಯಾಗ ಕೊಟ್ಟಿರ್ತಾರೆ. ಅದಕ್ಕೆ ಕೆಲವೊಂದು ಸಂದರ್ಭದಲ್ಲಿ ಸಿಕ್ಕಿರೋಕ್ಕಾಗಲ್ಲ, ಅದು ಮುಂದಿನ ದಿನಗಳಲ್ಲಿ ಸರಿ ಮಾಡುವಂತ ಕೆಲಸ ಆಗ್ತದೆ ಅಂತ ಹೇಳ್ಬೋದು.
ರಾಜ್ಯಾದ್ಯಂತ ಓಡಾಟ ಮಾಡ್ತೀವಿ, ಎಲ್ಲಾ ಜಿಲ್ಲೆಗಳಿಗೂ ಪ್ರವಾಸ ಮಾಡ್ತೀವಿ, ಎಲ್ಲ ಕಡೆ.
ಈಗ ಪಕ್ಷ ನಮ್ಗೆ ಇಂತಿಷ್ಟ ಇನ್ಚಾರ್ಜ್ ಆಗಿರ್ಬೋದು, ಜವಾಬ್ದಾರಿಯನ್ನ ಕೊಡ್ತಾರೆ. ಅದಕ್ಕೆಲ್ಲ ರಾಜ್ಯದಂತ ಪ್ರವಾಸವನ್ನ ಮಾಡ್ಬೇಕಾಗತ್ತೆ. ಅದಕ್ಕೆಲ್ಲ ಕಡೆ ನಾವು ಹೋಗಿ ಸಾಧ್ಯದಷ್ಟು ಕಾರ್ಯಕರ್ತರನ್ನ, ನಮ್ಮ ಪಕ್ಷದ ಕಾರ್ಯಕರ್ತರನ್ನ ಭೇಟಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಸರ್, ಈಗ ಕಾಂಗ್ರೆಸ್ ಪಕ್ಷಕ್ಕೆ
ಈಗ ಸ್ಟೇಟ್ ಲೆವೆಲ್ ಪ್ಯಾನೆಲ್ ಇತ್ತಲ್ಲ, ಪ್ಯಾನೆಲ್ ನಲ್ಲಿ ಎಷ್ಟು ಜನ ಇದ್ರಿ, ಎಷ್ಟು ಜನ ಗೆದ್ರು, ಎಷ್ಟು ಜನರಿಗೆ ಏನ್ ಹಿನ್ನಡೆ ಏನು?
ಯಾವ್ದು
ಈ ಸ್ಟೇಟ್ ಲೆವೆಲ್ ಯೂತ್ ಕಾಂಗ್ರೆಸ್ ನಿಮ್ ಪ್ಯಾನೆಲ್ ಅಲ್ಲಿ ಯಾರ್ಯಾರು ಇದ್ರು, ಯಾರ್ಯಾರು ಗೆದ್ರು?
ಸ್ಟೇಟ್ ಪ್ಯಾನಲ್ ಅಂತ ಪ್ಯಾನಲ್ ಅಂತೂ ಏನ್ ಏನ್ ಮಾಡಿಲ್ಲ. ನಾವು ಆ, ಎಲ್ಲರೂ ಪಕ್ಷದ ಪರವಾಗಿ ಕೆಲಸ ಮಾಡ್ತಿದ್ವಿ. ಈ ಚುನಾವಣೆ ಪ್ರಕ್ರಿಯೆ ಅಂದ್ರೆ ಒಂದು ಪ್ಲಾಟ್ಫಾರ್ಮ್ ನಮ್ಗೆ ನಮ್ಮ ಪಾರ್ಟಿಯವರು ಒಂದು ಮಾಡಿ ಕೊಟ್ಟಿದ್ರು. ಯಾರೇ ಇದ್ರಲ್ಲಿ ಕೆಪೇಬಲ್ ಇದ್ದಾರೆ, ಅವ್ರ ಸಾಮರ್ಥ್ಯ ಎಷ್ಟಿದೆ, ಎಲೆಕ್ಷನ್ ಎದುರಿಸುವಂತವ್ರಿಗೆ ಸಾಮರ್ಥ್ಯ ಇದೆ ಇಲ್ಲೋ, ಅವರು ನಾಯಕತ್ವ ಗುಣವನ್ನ ಒಂದು ಬರತರಲಿಕ್ಕೆ ಇದೊಂದು ಬರೇ ಒಂದು ಪ್ಲಾಟ್ಫಾರ್ಮ್ಗೋಸ್ಕರ ಚುನಾವಣೆ ಮಾಡಿದ್ದಾರೆ. ಆದ್ರೆ ನಾಳೆ ನಾವೆಲ್ಲ ಆ, ಅಧ್ಯಕ್ಷ ಆಗಿರ್ಲಿ, ಉಪಾಧ್ಯಕ್ಷ ಆಗಿರ್ಲಿ, ಸ್ಕ್ರೀನಿಂಗ್ ಕಮಿಟಿ ಅವರಾಗಿರ್ಲಿ, ಎಲ್ಲ ಮೇಲೆ ನಾವು ಪಕ್ಷ ಸಂಘಟನೆ ಮಾಡ್ತೇವೆ ಅಂತ ಹೇಳ್ಬೋದು.
ಸರ್ ಸರ್ ಈಗ ಜಿಲ್ಲೆ ಜಿಲ್ಲೆ ಜಿಲ್ಲೆ
ಸರ್, ಇವಾಗ ಮುಂದೆ ಬರೋ ದಿನಗಳಲ್ಲಿ ಜೂನ್ ಜಿಲ್ಲಾ ಮತ್ತು ತಾಲೂಕು ಪಂಚಾಯತಿ ಚುನಾವಣೆ ನಡೀತಾ ಇದೆ. ಯಾವ ರೀತಿ ತಯಾರಿ ನಡೀತಾ ಇದೆ, ಯಾವ ರೀತಿ ಅದನ್ನು ನೋಡ್ತಾರೆ ಸರ್?
ಇನ್ನೂ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಈ ಬರುವ ವರ್ಷಗಳಲ್ಲಿ ಆಗುವ ಸಾಧ್ಯತೆ ಇದೆ. ಅದರಲ್ಲಿ ಕೂಡ ನಮ್ಮ ಪಕ್ಷ ವತಿಯಿಂದ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನು ಈಗಾಗಲೇ ನಾವು ಮಾಡ್ತಾ ಇದ್ದೇವೆ. ಗ್ರೌಂಡ್ ಮಟ್ಟದಲ್ಲಿ ಕಾರ್ಯಕರ್ತರನ್ನ ಆಕ್ಟಿವ್ ಮಾಡಿ, ಎಲ್ಲ ಮುಖಂಡರ ಜೊತೆ ಚರ್ಚೆ ಮಾಡಿ, ಯಾರು ಸೂಕ್ತವಾದ ಅಭ್ಯರ್ಥಿ ಆಯ್ಕೆ ಆಗಿರ್ಬೋದು, ಅಲ್ಲಿ ಏನೇನ್ ಸ್ಟ್ರಾಟಜಿಗಳನ್ನು ನಾವು ಗ್ರೌಂಡ್ ಮಟ್ಟದಲ್ಲಿ ಮಾಡ್ಬೇಕಂತ ಎಲ್ಲ ಕೂತು ನಮ್ಮ ಆ, ಎಲ್ಲ ಹಿರಿಯರು ಕೂಡ ವರಿಷ್ಠರು ಕೂಡ ಎಲ್ಲ ಅದನ್ನ ಚರ್ಚೆ ಮಾಡಿ ಮುಂದಿನ ದಿನಗಳ ತೀರ್ಮಾನ ತಗೋತಾರ ಅಂತ ಹೇಳ್ಬೋದು.
ಸರ್, ಈ ಇಡೀ ದೇಶದಲ್ಲಿ ಮೂರು ರಾಜ್ಯದಲ್ಲಿ ಮಾತ್ರ ಒಂದು ನಿಮ್ಮ ಸರ್ಕಾರ ಇದೆ.
ಸರ್, ಈಗ ಜಿಲ್ಲೆಯಲ್ಲಿ ಆಗ್ಬೋದು ಅಥವಾ ರಾಜ್ಯದಲ್ಲಿ ಆಗ್ಬೋದು.
ಅಲ್ಲಿ ಮೊನ್ನೆ ಡೆಲ್ಲಿ ಡೆಲ್ಲಿಯಲ್ಲಿ ಒಂದೇ ಒಂದು ಕ್ಷೇತ್ರನೂ ಗೆದ್ದಿಲ್ಲ. ಆ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ನೀವು ಮತ್ತು ಪ್ರಧಾನ ಕಾರ್ಯದರ್ಶಿ ಆಗಿದ್ರೆ ಈ ಪಕ್ಷ ಸಂಘಟನೆ ಮಾಡುವ ನಿಟ್ಟಿನಲ್ಲಿ ತಾವು ಹೇಗೆ ಕೆಲಸ ಮಾಡ್ತೀರಂತೆ?
ಇಲ್ಲ, ಇದ- ನಮ್ಮ ರಾಜ್ಯದಲ್ಲಿ ಯುವಕರು ಕೂಡ ನಮಗೆ ಸಾಥನ್ನು ಕೊಟ್ಟಿದ್ದಾರೆ. ಅಂದಾಗ ಮಾತ್ರ ನೂರ ಮೂವತ್ತೇಳು ಸ್ಥಾನಗಳನ್ನ ನಾವು ಗೆಲ್ಲಿಕ್ಕೆ ಸಾಧ್ಯವಾಯ್ತು. ಮತ್ತು ಆ ತಕ್ಕಂತೆ ಕೂಡ ನಮ್ಮ ಸರ್ಕಾರವು ಯುವಕರನ್ನ ಕೈ ಹಿಡುವಂತ ಕೆಲಸ ಯಾವತ್ತಿದ್ರು ಮಾಡಿದೆ. ವಿವಿಧ ಆ, ವಿದ್ಯಾರ್ಥಿಗಳ ಸಂಬಂಧಪಟ್ಟಂತ ಸಮಸ್ಯೆ ಆಗಿರ್ಬೋದು, ಮತ್ತು ಅದೇ ರೀತಿ ಯುವಕರಿಗೆ ಸಂಬಂಧಪಟ್ಟಂತ ನೌಕರಿ ಸಿಗ್ಲಾರ್ದಕ್ಕೆ ಸ್ಟೈಫಂಡ್ ಕೊಡೋದಾಗಿರ್ಬೋದು, ನಮ್ಮ ಅನೇಕ ಯೋಜನೆಗಳನ್ನ ನಿರಂತರವಾಗಿ ಕೊಟ್ಕೋತ ಬಂದಿದ್ದಾರೆ. ಆ, ಅದಕ್ಕೆ ನಮ್ಮ ಸರ್ಕಾರ ಖಂಡಿತವಾಗಿ ಯಾವತ್ತಿದ್ರು ಯುವಕರ ಪರವಾಗಿ ಕೆಲಸ ಮಾಡ್ತದೆ ಅಂತ ನಾವು ಹೇಳ್ತೀವಿ.
ಸರ್, ಈಗ ಜಿಲ್ಲೆಯಲ್ಲಿ ಆಗ್ಬೋದು, ರಾಜ್ಯದಲ್ಲಿ ಆಗ್ಬೋದು, ಕಾಂಗ್ರೆಸ್ ಪಕ್ಷದಲ್ಲಿ ಹಲವಾರು ಆಂತರಿಕ ಬಾಹ್ಯ ಗೊಂದಲಗಳಿವೆ. ಯುವ ಪದಾಧಿಕಾರಿಯಾಗಿ ತಾವು ಯಾವ ಈ ಗೊಂದಲಗಳನ್ನು ಹೆಂಗೆ ಸರಿಪಡಿಸ್ಕೊಂಡು ಹೋಗ್ತೀರಾ?
ಯಾವ
ಆಂತರಿಕ ಮತ್ತು ಬಾಹ್ಯ ಪಕ್ಷದಲ್ಲಿರುವಂತಹ ಗೊಂದಲಗಳು.
ಪಕ್ಷದಲ್ಲಿ ಯಾವುದೇ ರೀತಿಯಾದಂತ ಗೊಂದಲ ಏನೂ ಇಲ್ಲ. ಎಲ್ಲರೂ ನಾವು ಪಕ್ಷದ ಪರವಾಗಿ ಒಂದೇ ಪಾರ್ಟಿಯಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಯಾವುದೇ ರೀತಿ ಎಲ್ಲಾರನ್ನೂ ವಿಶ್ವಾಸ ತಗೊಂಡಕ್ಕೆ ಎಲ್ಲ ಹಿರಿಯರಾಗಿರ್ಬೋದು, ಯುವಕರಾಗಿರ್ಬೋದು, ಎಲ್ಲ ಘಟಕಗಳನ್ನ ಆ, ಸಮಾನ ರೀತಿಯಲ್ಲಿ ತಗೊಂಡೋಗಿ ನಾವು ಕೆಲಸ ಮಾಡ್ತೇವೆ.
ಎಲ್ಲ ಪಕ್ಷ.
ಈಗ ನಿಮ್ಮ ಪಕ್ಷದಲ್ಲಿ ಜಾತಿವಾರು ಸಮಾಜಗಳಾಗ್ತವೆ, ಮತ್ತೊಂದು ಇನ್ನೊಂದು ಬಹಳಷ್ಟು ಸಮಾಜಗಳಾಗ್ತವೆ. ಅಂದ್ರೆ ಯೂತ್ ಕಾಂಗ್ರೆಸ್ ಸಮಾಜ ಇನ್ನೊಂದು ಕೂಡ ಬಹಳ ವರ್ಷ ಆಯ್ತು, ಮುನ್ನೂರ ಇದ್ದಾಗ ಆಗಿತ್ತು, ಇನ್ನುವರೆಗೂ ಕೂಡ ಆಗಿಲ್ಲ ರಾಜ್ಯ ಮಟ್ಟದಲ್ಲಿ ಯೂತ್ ಕಾಂಗ್ರೆಸ್ ಸಮಾಜ. ಆ ರೀತಿ ಮಾಡೋದು ಏನಾದ್ರು ಪ್ಲಾನ್ ಇದೆಯಾ?
ರಾಜ್ಯ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ನಿರಂತರವಾಗಿ ಮೀಟಿಂಗ್ ಆಗ್ತಾ ಇದಾರೆ. ಅದಕ್ಕೆ ಬೆಂಗಳೂರಲ್ಲಿ ವಿಶೇಷವಾಗಿ ಇವು, ಆ, ಎಲ್ಲಾ ಜಿಲ್ಲಾದವರಲ್ಲಿ ಸೇರ್ಬೇಕಂದ್ರೆ ಬೆಂಗಳೂರಲ್ಲಿ ವಿಶೇಷವಾಗಿ ಸೇರ್ಸುತ್ತಾರೆ. ಅನೇಕ ಕಮಿಟಿ ಮೀಟಿಂಗ್ಗಳಾಗ್ತವೆ. ಅನೇಕ ಯಾವ ರೀತಿ ಕಾರ್ಯಕ್ರಮವನ್ನ ತ- ತಗೊಳ್ಬೇಕಂತ ಅಲ್ಲಿ ಆ, ಚಿಂತನೆ ಮತ್ತು ಚರ್ಚೆ ಆಗ್ತವೆ. ಆ, ಮತ್ತು ನಿರಂತರವಾಗಿ ನಾವು ಕೂಡ ಬೆಳಗಾವಿ ಅಧಿವೇಶನದಲ್ಲಿ ಹಿಂದಿನ ಸರ್ಕಾರ ಇದ್ದಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕಿಂತ ಪೂರ್ವದಲ್ಲಿ ನಾವು ಅಪೋಸಿಷನ್ದಲ್ಲಿ ಇದ್ದಾಗ ಅನೇಕ ಬೆಳಗಾಂದಲ್ಲಿ ಕೂಡ ಅನೇಕ ಆ, ಪ್ರತಿಭಟನೆಗಳನ್ನ, ಹೋರಾಟಗಳನ್ನ ನಾವು ಮಾಡಿದೆ. ಯುವಕರ ಪರವಾಗಿ ಆಗಿರ್ಬೋದು, ಆ, ಭ್ರಷ್ಟಾಚಾರ ವಿರುದ್ಧ ಆಗಿರ್ಬೋದು, ಆ, ತಾವು ಕೂಡ ಮಾಧ್ಯಮದವರು ಇದೆ. ಅದರಲ್ಲಿ ನಾವು ವಿಶೇಷವಾಗಿ ಆ, ಸ ಜನರ ಒಂದು ಆ, ಇತ್ತ ಸೆಳೆಯುವಂತ ಕೆಲಸ ಮಾಡಿದ್ವಿ. ಅದಕ್ಕೆ ನಿರಂತರವಾಗಿ ಯೂತ್ ಕಾಂಗ್ರೆಸ್ ಮುಂದಾಳತ್ವವನ್ನು ವಹಿಸಿ ಆ, ಜನರನ್ನ ಸೆಳೆಯುವಂತ ಕೆಲಸ ಮಾಡ್ತದೆ.
ಯೂತ್ ಕಾಂಗ್ರೆಸ್ ಸಮಾವೇಶ ಆಗ್ಬೇಕಂತ ಏನಾದ್ರು ಬೇಡಿಕೆ ಇಡ್ತೀರಾ ಮೀಟಿಂಗ್ ಬೆಂಗಳೂರು ಮೀಟಿಂಗ್ ಅಲ್ಲಿ ಈ ರೀತಿ ಒಂದು ಸಮಾವೇಶ ಮಾಡ್ರಿ ಅಂತ ಹೇಳಿ ಏನಾದ್ರು ಡಿಮಾಂಡ್?
ಖಂಡಿತವಾಗಿ ಹಾ ನಾವು ಖಂಡಿತವಾಗಿ ಒಂದು ಯುವಕರ ಸಮಾವೇಶ ಎಲ್ಲರಿಗೂ ಒಂದು ಅಭಿನಂದನೆ ತಿಳಿಸೋದಾಗಿರ್ಬೋದು, ಒಂದು ಮಾಡಿದ್ರೆ ಚಲೋ ಅಂತ ನಮ್ಮ ಅಭಿಪ್ರಾಯ. ಮಾಡಿದ್ರೆ ಒಳ್ಳೇದು.
ಹೌದು ಸರ್, ಈ ಬಿಜೆಪಿ ಕೇಡರ್ ಬೇಸ್ಡ್ ಪಾರ್ಟಿ. ನಮ್ಮ ಹುಟ್ಟಿದಾಗಿದ್ದರನ್ನೇ ಪಕ್ಷದ ಬಗ್ಗೆ ಹೇಳ್ಕೊಂಡು ಬಂದ ನಿಮ್ಮಲ್ಲಿ ಅದಿಲ್ಲ ಕಾಂಗ್ರೆಸ್ಸಲ್ಲಿ. ಆ ನಿಟ್ಟಿನಲ್ಲಿ ತಾವು ಯಾವ ತರ ಕೆಲಸ ಮಾಡ್ತೀರಿ? ಯಾಕಂತಂದ್ರೆ ಎಲೆಕ್ಷನ್ ಬಂದಾಗ ಮಾತ್ರ ನಾಯಕರು ಪುಟಗಳಿರೋದು, ಎಲೆಕ್ಷನ್ ಬಂದಾಗ ಮಾತ್ರ ಹೊರಗೆ ಬರೋದು, ಎಲೆಕ್ಷನ್ ಬಂದಾಗ ಮಾತ್ರ ಪ್ರಚಾರ ಬರೋದು ಮಾಡ್ತಾರೆ. ಆ ನಿಟ್ಟಿನಲ್ಲಿ ತಾವು ಯುವಕರಾಗಿ ಪಕ್ಷವನ್ನು ಯಾವ ತರ ಸಂಘಟನೆ ಮಾಡ್ತಾರೆ?
ಇಲ್ಲ, ಈ ಕಾಂಗ್ರೆಸ್ ಪಾರ್ಟಿಯಲ್ಲೂ ಕೂಡ ಟ್ರೈನಿಂಗ್ ಒಂದು ಅವಶ್ಯಕತೆ ಇತ್ತು. ಆ ನಿಟ್ಟಿನಲ್ಲಿ ಇವತ್ತು ತಂದೆ ಸತೀಶ್ ಜಾರಕಿಹೊಳಿ ಅವರು ವಿಶೇಷವಾಗಿ ಆ, ಸೇವಾದಳ ಮುಖಾಂತರ ಏನು ನಮ್ಮ ಸೇವಾದಳ ಇದೆ ಅದರಿಂದ ನಿರಂತರವಾಗಿ ಟ್ರೈನಿಂಗ್ ಕೊಡುವಂತ ಕೆಲಸ ನಡೀತಾ ಇದೆ. ಆ, ನಾವು ಕೂಡ ಯುವಕರಿಗೆ ಗ್ರೌಂಡ್ ಮಟ್ಟದ ಕಾರ್ಯಕರ್ತರಾಗಿರ್ಬೋದು, ನಮ್ಮ ಬೂತ್ ಅಧ್ಯಕ್ಷ ಆಗಿರ್ಬೋದು, ಬೂತ್ ಕಮಿಟಿಯ ಸದಸ್ಯರಿರ್ತಾರೆ, ಅವ್ರಿಗೆ ನಿರಂತರವಾಗಿ ನಾವು ಟ್ರೈನಿಂಗ್ ಕೊಡುವಂತ ಕಾರ್ಯ ನಿರಂತರವಾಗಿ ನಾವು ಹಮ್ಮಿಕೊಂಡಿದ್ದೇವೆ. ಆ ಇದರಲ್ಲಿ ವಿಶೇಷವಾಗಿ ನಮ್ಮ ಪಕ್ಷದ ಇತಿಹಾಸ ಆಗಿರ್ಬೋದು, ಆ, ಪಕ್ಷದ ಏನು ಸಿದ್ಧಾಂತಗಳಿದಾವೆ ಅವನ್ನ ನಾವು ಆ ಜನರಿಗೆ ಮುಟ್ಟಿಸುವಂತ ಕಾರ್ಯ ನಾವು ಇದ್ರ ಮುಖಾಂತರ ಮಾಡ್ತಿದ್ರೆ ಅದಕ್ಕೆ ಆ ರೀತಿಯನ್ನು ಇದಿಲ್ಲ.
ಸರಿ.